ಬಸ.
ಸುಮಾರು 25 ಶ್ವಾನ ತಳಿಗಳ 140 ಶ್ವಾನ ಇವತ್ತಿನ
ಡಾಲು ರಾಮ್ ಏಕ್ ವಿಡಿಯೋ ಕರ್ನೆ. हाँ, ओके।
ಚಿನ್ನಿ ಬಾ ಮಗಳೇ, ಫೋಟೋ ಹೊಡೀರಿ ಸರ್.
हाँ, ಓಕೆ.
ಒಂದ ಹೊಡೀರಿ.
ಹಾ, ಹಂಗ ಹಂಗ ಪಡೆ. Okay sir, thank you. Hello. ಏಯ್ ಕಲರ.
ಎಕ್ಸಾಮಿನೇಷನ್. ಅಟೆಂಡರ್ಸ್.
ಹಾ.
ಶಾಮಿಯಾನ್ದವರು ದಯಮಾಡಿ ಗಮನಿಸಬೇಕು ಒಂದು.
ಉಕ್ಲಿ ಜಮಣನು.
ಬ್ರೀಡನ್ನು ಕಾಲ್ ಮಾಡ್ತಾರೆ.
ಅಲ್ಲ, ಅದೇ ಆರ್ಡರ್ ಹೋಗೋಣ. ಬ್ರೀಡ್ ವೈಸ್ ಹೋದ್ರೆ ಸರಿ, ನಾವೇನು ಕ್ಯಾಟಗರಿ ಮೆನ್ಷನ್ ಮಾಡೋದು ಬೇಡ.
ತೂಯಿನ್ ಕೇಳಾಜೆ.
ಜಿಲ್ಲಾ ಉಸ್ತುವಾರಿ ಸಚಿವರಿಂದ ನೆರವೇರಿದೆ. ಹಾಗಾಗಿ ನೇರವಾಗಿ ನಾವು ಪ್ರದರ್ಶನಕ್ಕೆ ಹೋಗಲಿದ್ದೇವೆ. ಯಾವುದೇ ಸಭಾ ಕಾರ್ಯಕ್ರಮ ಈ ಒಂದು ಸಂದರ್ಭದಲ್ಲಿ ನಡೆಯೋದಿಲ್ಲ. ನಂತರದಲ್ಲಿ ಬಹುಮಾನ ವಿತರಣಾ ಕಾರ್ಯಕ್ರಮ ಸ್ಟಾಲ್ಗಳನ್ನ ಇಲ್ಲಿ ತೆರೆಯಲಾಗಿದೆ. ಅದಕ್ಕೆ ತಾವು ಭೇಟಿ ನೀಡಬಹುದು. ಈ ದಿನ ಇಲ್ಲಿಯ APMC ಆವರಣದಲ್ಲಿ ನಡೀತಾ ಇದೆ. 11 ಗಂಟೆಗೆ ಕಾರ್ಯಕ್ರಮವನ್ನ ಆರಂಭಿಸಲಿದ್ದೇವೆ. ಮೊದಲನೇದಾಗಿ ಪಪ್ಪೀಸ್ ಕ್ಯಾಟಗರಿಯಲ್ಲಿ ಕಾರ್ಯಕ್ರಮ ಸ್ಪರ್ಧೆ ಶುರುವಾಗಲಿದೆ. ಹಾಗಾಗಿ ತಮ್ಮ ಶ್ವಾನಗಳ ಮರಿಗಳೊಂದಿಗೆ ಎಲ್ಲ ಮಾಲೀಕರು ರೆಡಿ ಇರಬೇಕು ಅಂತೇಳಿ ಕೋರ್ತಾ ಇದ್ದೀವಿ. ತದನಂತರದಲ್ಲಿ ವಯಸ್ಕ ಶ್ವಾನಗಳ ಸ್ಪರ್ಧೆ ವಿವಿಧ
ಬೇಕು. ಮುಖ್ಯವಾಗಿ ಸದೃಢವಾದಂಥ ಕಾಲು ಬೇಕು. ಆಮೇಲೆ ದೊಡ್ಡ ಎದೆ ಭಾಗ, ಅಂದ್ರೆ ಅದರ ನಾವು ಚೆಸ್ಟ್ ಅಂತ ಏನು ಹೇಳ್ತೀವಿ, ಅಂದ್ರೆ ದೊಡ್ಡವಾದಂಥ ಶ್ವಾಸಕೋಶ ಮತ್ತೆ ಹೃದಯ ತುಂಬಾ ದೊಡ್ಡದಾಗಿರುತ್ತೆ. ಅಂದ್ರೆ ಅದು ಎಷ್ಟೇ
ಕರ್ನಾಟಕದ ಹೆಮ್ಮೆಯ ತಳಿ ಮುಧೋಳ್ ಹೌಂಡ್.
ಕಳ್ಳೆ ಕಳ್ಳೆ ರಾಜ್.
ಈ ಪಪ್ಪಿ ವಿಭಾಗದಲ್ಲಿ ಪ್ರದರ್ಶನ ಮತ್ತು ಸ್ಪರ್ಧೆಗೆ ಪರಿಗಣಿಸಿ ಮೊದಲನೇದಾಗಿ ಅವುಗಳನ್ನು ನಾವು ಆಹ್ವಾನಿಸ್ತಾ ಇದ್ದೀವಿ. ನಿಮ್ಮೆದುರಿನಲ್ಲಿ ಇರ್ತಕ್ಕಂತಹ ಈ ಪುಟ್ಟ ಶ್ವಾನದ ಮರಿ ಇದು ಟಾಯ್ ಪೂಡಲ್ ತೋಡಿಸ್ತಾ ಇದ್ದಾರೆ. ಹಾಗೆ ಸಂಬಂಧಪಟ್ಟ ಟ್ರೋಫಿಯನ್ನ ಮಾಲೀಕರಿಗೆ ನೀಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. Next best of the show category ನಡೆಯುವಾಗ ಎಲ್ಲ ಪ್ರಥಮ ಸ್ಥಾನ ಬಂದಂತಹ ಪ್ರತಿ ತಳಿಯ ನಾವು ಶ್ವಾನಗಳನ್ನ ಪರಿಗಣಿಸಲಿದ್ದೇವೆ. ಹಾಗಾಗಿ ಅವರು ಎಲ್ಲಿಗೂ ಹೋಗಬಾರ್ದು, ಆವರಣದೊಳಗೆ ಇರಬೇಕು ಅಂತೇಳಿ ಕೋರ್ತಾ ಇದ್ದೀವಿ. ವೆಯ್ಟಿಂಗ್ ರಿಂಗ್ ಅಥವಾ ವೆಯ್ಟಿಂಗ್ ಲಾಡ್ಜ್, ಆ ನಿರೀಕ್ಷಣಾ ಜಾಗವನ್ನ ಕಾಯ್ದಿರಿಸಿದ್ದೇವೆ. ದಯಮಾಡಿ ಅದಕ್ಕೆ ಸಂಬಂಧ ಪಡೆದವರು, ಅಂದ್ರೆ ಈ ಕಾರ್ಯಕ್ರಮದ ವೀಕ್ಷಣೆಗೆ ಆಗಮಿಸಿದವರು ಆ ಜಾಗವನ್ನ ಖಾಲಿ ಮಾಡಬೇಕು. ಮುಂದಿನ ಸ್ಪರ್ಧೆಗಾಗಿ ತಾವು ಅಲ್ಲಿ ಇರಬಾರದು.
ಆಗ್ಲಪ್ಪಳೆ.
ಐಶ್ವರ್ಯ ಕಾಮತ್ ಅವರ ಪ್ರಶಸ್ತಿ ಪತ್ರ.
ತಗೊಬಳೆ.
ಸಲಜೆ ಡಾಲು.
ಹಾಗೂ ಅನಿಲ್ ಅವರು ಬಹುಮಾನ ವಿತರಣೆ ಮಾಡಬೇಕು. 16, 3, 8, 11, 82, 22, 34, 139, 69, 55, 35, 2 and 12. 131. Because there are more participants in adult categories, so it's taking more time. Final round ನಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದಾವೆ. ಇಲ್ಲಿ ಮೂರು ತಳಿಗಳನ್ನ, ಮೂರು ಶ್ವಾನಗಳನ್ನ ಬೆಸ್ಟ್ ಆಫ್ the show ಆಗಿ first best, second best and third best ಆಗಿ ಆಯ್ಕೆ ಮಾಡಲಾಗುವುದು. ಈ ವಿಭಾಗದ 5,000, 3,000 ಮತ್ತು 2,000ಗಳ ಬಹುಮಾನ ಇದೆ. ಫಸ್ಟ್ ಬೆಸ್ಟ್ಗೆ 5,000 ಕ್ಯಾಶ್ ಪ್ರೈಸ್ ಆ ಬ್ರೀಡ್ನ ಪಪ್ಪಿ ಪಡೆಯಲಿದೆ. Second prize is 3,000 and third prize is 2,000 with trophy. ಆಕರ್ಷಕ ಬಹುಮಾನಗಳು ಜೊತೆಗೆ ಕ್ಯಾಶ್ ಪ್ರೈಸ್ ಅನ್ನ ಸಂಘಟಕರು ಇವತ್ತಿನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನ ಪಡೆದಂತ.
ಸ್ವಲ್ಪ ಟೆಂಪರಮೆಂಟ್ ತಳಿ, ಆದ್ರೆ ಇದನ್ನ ಸರಿಯಾಗಿ ತರಬೇತಿ ನೀಡಿದ್ರೆ ಮತ್ತೆ ಮಾಲೀಕರು ಅದ್ರ ಜೊತೆ ಹೆಚ್ಚು.
Please. Total 9 registrations under this category. Registration number.